Hello friends, challenging star Darshan D Boss ಅವರ ಮಾರ್ಕೆಟ್ ಈಗ ಸ್ಯಾಂಡಲ್ವುಡ್ನಲ್ಲಿ ಯಾವ ರೇಂಜ್ಗೆ ಇದೆ ಅಂತ ನೀವೆಲ್ಲರೂ ನೋಡೇ ಇರ್ತೀರಾ. ಇವರ ಸಿನಿಮಾಗಳು ಬರಲಿಲ್ಲ ಅಂದರೆ ಎಷ್ಟೊಂದು ಥಿಯೇಟರ್ಗಳಿಗೆ ನಷ್ಟ ಆಗ್ತಾ ಹೋಗುತ್ತೆ ಹಾಗೂ ಇವರ ಸಿನಿಮಾಗಳಿಗಾಗಿ ಅಭಿಮಾನಿಗಳು ವರ್ಷಗಟ್ಟಲೆ ಕಾಯ್ತಾ ಇರ್ತಾರೆ. ಪ್ರತಿದಿನ ಇವರ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗಲ್ಲಿ ಇರುತ್ತೆ ಹಾಗೂ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ದರ್ಶನ್ ಅವರ ಕಾಲ್ ಶೀಟ್ ಸಿಕ್ಕರೆ ಸಾಕಪ್ಪ ಅಂತ ಕಾಯ್ತಾ ಇರ್ತಾರೆ. ಚಿತ್ರರಂಗದಲ್ಲಿ ಎಲ್ಲರೂ ಕೂಡ ಇವರ ವಿರುದ್ಧ ನಿಂತರೂ ಕೂಡ ಇವರ ಅಭಿಮಾನಿಗಳು ಇವರ ಬೆನ್ನ ಹಿಂದೆ ನಿಂತಿದ್ದಾರೆ ಹಾಗೂ ದರ್ಶನ್ ಅವರು ಒಂಟಿ ಸಲಗದಂತೆ ಎಲ್ಲರನ್ನೂ ಎದುರಾಕಿಕೊಂಡಿದ್ದಾರೆ. ಇಷ್ಟೊಂದು ಅಭಿಮಾನಿಗಳನ್ನು ಗಳಿಸಿರುವ D Boss ಅವರು ಹೀರೋ ಆಗೋಕ್ಕೂ ಮುಂಚೆ ಹೇಗಿದ್ರು ಅಂತ ನಿಮ್ಮೆಲ್ಲರಿಗೂ ಕುತೂಹಲ ಇರ್ಬೋದು. ಇದರ ಬಗ್ಗೆ ಇವರ ಕೆಲವು ಗೆಳೆಯರು ಹಂಚಿಕೊಂಡಿದ್ದಾರೆ. ಹೌದು, ಇವರ ಜೊತೆಯಲ್ಲಿಯೇ ಕಾಲ ಕಳೆದ ಕೆಲವು ಗೆಳೆಯರು D Boss ಅವರ ಬಗ್ಗೆ ಕೆಲವು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಬಿ ಟಿ ಎಂ ಲೇಔಟ್ನಲ್ಲಿ D Boss ಅವರು ಬಾಡಿಗೆ ಮನೆಯಲ್ಲಿದ್ದರಂತೆ ಹಾಗೂ ಪ್ರತಿದಿನ ಅವರ ಗೆಳೆಯರೊಡನೆ ದಮ್ ಹೊಡ್ಕೊಂಡು ಓಡಾಡ್ತಿದ್ರಂತೆ. ಈಗ ದೊಡ್ಡ ಹೀರೋ ಆಗಿಬಿಟ್ಟಿದ್ದಾನೆ, ಅವನು ಈ ಮಟ್ಟಕ್ಕೆ ಬೆಳೀತಾನೆ ಅಂತ ನಾವು ಯಾವತ್ತೂ ಕೂಡ ಯೋಚನೆ ಮಾಡಿದ್ದಿಲ್ಲ ಎಂಬ ಮಾತನ್ನು ಕೂಡ ಅವರ ಗೆಳೆಯರು ತಿಳಿಸಿದರು. ಏನೂ ಇಲ್ಲದೆ ಒಬ್ಬರೇ ಒಂಟಿ ಸಲಗದಂತೆ ನಿಂತು ಗೆದ್ದು ಬಂದ D Boss ಅವರ ಲೈಫ್ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.